ಸಿಎಂ ಸಿದ್ದರಾಮಯ್ಯ ಸಾರಥ್ಯದಲ್ಲಿ ಮೊದಲ ಬಾರಿಗೆ ಜಿಬಿಎ ಸಭೆ ನಡೀತಾ ಇದೆ. ಸಿಎಂ ಸಿದ್ದರಾಮಯ್ಯ ಸಭೆಗೆ ಆಗಮಿಸಿದ್ದು, ಸಭೆಯಲ್ಲಿ ಅಧಿಕಾರಿಗಳು, ಶಾಸಕರು ಭಾಗಿಯಾಗಿದ್ದಾರೆ. ಪ್ರಮುಖವಾಗಿ ಈ ಒಂದು ಸಭೆಯಲ್ಲಿ ಅಭಿವೃದ್ಧಿ, ಮೂಲಭೂತ ಸೌಕರ್ಯಗಳ ಬಗ್ಗೆ ಚರ್ಚೆ ನಡೆಸಲಾಗ್ತಿದೆ. ಇನ್ನು ಸಭೆ ಆರಂಭಕ್ಕೂ ಮುನ್ನ ಬಿಜೆಪಿ ನಾಯಕರ ಗೈರು ಬಗ್ಗೆ ಮಾತನಾಡಿದ DK Shivakumar, ಎಲ್ಲರಿಗೂ ಆಹ್ವಾನವನ್ನ ನೀಡಿದ್ದೇವೆ, ಅವರು ಸಭೆಗೆ ಬರಬೇಕು, ಅವರು ಸಪರೇಟ್ ಮೀಟಿಂಗ್ ಮಾಡಿದ್ರೆ ನಾನೇನ್ ಮಾಡೋಕ್ಕಾಗಲ್ಲ, ಅಲ್ಲಿ ಸಭೆ ಮುಗಿಸಿ ಇಲ್ಲಿಗೆ ಬರಬಹುದೇನೋ ನೋಡೋಣ ಅಂತ ಹೇಳಿದ್ರು.
ಎಲೆಕ್ಷನ್ ಆಗ್ಲೇ ತೀರ್ಮಾನ ಆಗಿದೆ, ರಿಸರ್ವೇಶನ್ ಆಗ್ತದೆ. ಈಗ ಅಬ್ಜೆಕ್ಷನ್ ಕರಿತೀವಿ, ರಿಸರ್ವೇಶನ್ ಆಗ್ತದೆ. ಅದಾದ್ಮೇಲೆ ವೋಟರ್ ಲಿಸ್ಟ್ ರೆಡಿ ಆಗ್ತಾ ಇದೆ, ಅದಕ್ಕೆಲ್ಲ ಕರೀತಾರೆ. ಅದಾದ್ಮೇಲೆ ಅದ್ರ ಪ್ರೊಸೀಜರ್ ನಾವು ಕೋರ್ಟ್ಗೆ ನವೆಂಬರ್ 2ಕ್ಕೋ 3ಕ್ಕೋ ಕೋರ್ಟಲ್ಲಿ ಪ್ರೆಸೆಂಟ್ ಮಾಡಬೇಕು. ನಾನು ಬಿಜೆಪಿ ಅವರಿಗೆ ರಿಕ್ವೆಸ್ಟ್ ಮಾಡಿದ್ದು, ಫಸ್ಟ್ ಮೀಟಿಂಗು ಅಜೆಂಡಾ ಕಾಪಿ ಇಲ್ಲೇ ಕೊಡ್ತೀವಿ, ಅದನ್ನ ಫಸ್ಟ್ ಎಲ್ಲ ಹೇಳ್ತೀವಿ ನಾವು, ಅವರೇ ಅಜೆಂಡಾ ಸೆಟ್ ಮಾಡಬೇಕು. ಖಂಡಿತ ಪ್ರತಿಯೊಬ್ಬರಿಗೂ ಕೂಡ ಮನೆ ಬಾಗಿಲಿಗೆ ಹೋಗಿ ನಮ್ಮ ಆಫೀಸರ್ಸ್ ರಿಕ್ವೆಸ್ಟ್ ಮಾಡಿ ಅಂತ ಹೇಳಿದೀನಿ. ನಾನು ಲೀಡರ್ ಆಫ್ the ಅಪೋಸಿಷನ್ಗೆ ನಾನು ಕೂಡ ನೀವು ಬರೋ ವಿರೋಧ ಪ್ರತಿಭಟನೆ ಮಾಡೋದು, ಬೈಕಾಟ್ ಮಾಡೋದು ಸರಿ ಇಲ್ಲ ಅನ್ನೋದನ್ನು ನಾನು ಅಪೀಲ್ ಮಾಡಿದ್ದೀನಿ ಅವ್ರಿಗೆ.
ಇನ್ನು ಸಿಎಂ ನೇತೃತ್ವದ ಜಿಬಿಎ ಸಭೆಯನ್ನ ಬಿಜೆಪಿ ನಾಯಕರು ಬಹಿಷ್ಕಾರ ಮಾಡಿದ್ದಾರೆ. ಬದಲಾಗಿ ಪ್ರತ್ಯೇಕವಾಗಿ ಜಿಬಿಎ ಸಭೆ ನಡೆಸೋಕೆ ಮುಂದಾಗಿದ್ದಾರೆ. ಮಲ್ಲೇಶ್ವರಂನ ಬಿಜೆಪಿ ಕಚೇರಿಯಲ್ಲಿ ಸಭೆ ನಡೆಸೋಕೆ ಬಿಜೆಪಿಯ ನಾಯಕರು ನಿರ್ಧಾರವನ್ನು ಮಾಡಿದ್ದು, ಸಭೆಯನ್ನ ನಡೆಸ್ತಾ ಇದ್ದಾರೆ.